Shri Ganesha culture and education trust little star kinder garden ರವರಿಂದ ಪ್ರತಿಭಾ ಪುರಸ್ಕಾರ ಹಾಗೂ ಸಾಧಕರಿಗೆ ಗೌರವ ಸಮರ್ಪಣಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಉದ್ಘಾಟನೆಯನ್ನು ಅಂಶಿ ಪ್ರಸನ್ನಕುಮಾರ, ಲೇಖಕರು, ಹಿರಿಯ ಪತ್ರಕರ್ತರು, ಮೈಸೂರು. ಅತಿಥಿಗಳು ಬಾಲಕೃಷ್ಣಯ್ಯ, ರಾಜ್ಯ ಸಂಪನ್ಮೂಲ ವ್ಯಕ್ತಿ. ಅಧ್ಯಕ್ಷತೆಯನ್ನು ಸತೀಶ್ ಕ್ಯಾತ್ನಳ್ಳಿ, ಅಧೀಕ್ಷಕರು, ಅಂಧ ಮಕ್ಕಳ ಸರ್ಕಾರಿ ಪಾಠಶಾಲೆ, ತಿಲಕ್ ನಗರ, ಮೈಸೂರು. ಸನ್ಮಾನಿತರು ಕಿಶೋರ್ ಕದಂ, ಅಮ್ಮ ರಾಮಚಂದ್ರಜಿ, ಶ್ರೀ ರವೀಶ್ ಕುಮಾರ್, ಅಶೋಕ್, ಯುವರಾಜ್, ಆನಂದ್, ಬಸವರಾಜ್.
ಕೂಡ ಈ ಕಾರ್ಯವನ್ನು ಪ್ರಾರಂಭಿಸಿ ಈ ಸಂತೃಪ್ತಿ ಕುಟುಂಬವನ್ನು.
ಅವರಿಗೆ ನಿಮ್ಮೆಲ್ಲ ಒಂದು ಚಪ್ಪಾಳೆ ಬರಲಿ. ಯಾಕಂದ್ರೆ ಇವತ್ತು ಸಾಕಷ್ಟು ಜನ ಪ್ರತಿಭಾವಂತರಿದ್ದಾರೆ, ಅವರನ್ನು ಗುರುತಿಸಿ ಪ್ರೋತ್ಸಾಹ ಮಾಡ್ತಕ್ಕಂಥದ್ದು ಮತ್ತೆ ಒಂದು ಸಾಮಾಜಿಕ ಬದ್ಧತೆಯನ್ನು ಇಟ್ಕೊಂಡು, ಸಾಮಾಜಿಕ ಕಳಕಳಿಯನ್ನು ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥ ಜನ ಕಡಿಮೆ ಇದ್ದಾರೆ. ಅಂತ ಒಂದು ಸಂದರ್ಭದಲ್ಲಿ ಜೆ ವಿ ಸರ್ಗೂರ್ನಲ್ಲಿ ಒಂದು ಸಂಸ್ಥೆಯನ್ನು ನಡೆಸ್ಕೊಂಡು ಮೈಸೂರಿಗೆ ಬಂದು, ಅದು ಮಾವುತರ ಮಕ್ಕಳಿರ್ಬೋದು, ಅಂಧ ಮಕ್ಕಳಿರ್ಬೋದು, ಅಂಥವ್ರನ್ನೆಲ್ಲ ಗುರುತಿಸಿ ಪ್ರೋತ್ಸಾಹ. ಈಗ ಯಾಕಂದ್ರೆ ನಾನು ಇಲ್ಲಿ ನೋಡಿದೆ, ಇಲ್ಲಿ ಮಕ್ಕಳು ಅವರ ಹೆಸರನ್ನು ಕರೆದ್ರು ಮೋಹನ್, ಗಂಗಾಧರ್, ದೀಕ್ಷಿತ್, ಶ್ರೀಶಾಂತ್, ಚಂದ್ರಶೇಖರ್, ಧರ್ಮ, ಉಸ್ಮಾನ್ ಮತ್ತು ಅಶೋಕ್. ಅಲ್ಲೊಂದು ಒಂದು ಇಬ್ಬರು ಗೈರು ಹಾಜರಾಗಿದ್ರು. ನಿಜವಾಗ್ಲೂ ಕೂಡ ನೋಡಿ, ಅಂಧ ಮಕ್ಕಳಲ್ಲಿ ಕೂಡ ನಿಮಗೆಲ್ಲ ಒಂದು ಮಾತು ಗೊತ್ತಿದೆ, ದೇವರು ಒಂದನ್ನ ಕಿತ್ಕೊಂಡ್ರೆ ಮತ್ತೊಂದನ್ನ ಕೊಟ್ಟಿರ್ತಾರೆ ಅಂತೇಳಿ ಇರೋದೆ. ಅಂಧ ಮಕ್ಕಳಲ್ಲಿ ಇರ್ತಕ್ಕಂಥ ಪ್ರತಿಭೆ ಇದೆಯಲ್ಲ, ಅವರು ಗಾಯನ ಇರ್ಬೋದು, ಬೇರೆ ಬೇರೆ ಕಲ್ಚರಲ್ ಆಕ್ಟಿವಿಟೀಸ್ ಇರ್ಬೋದು, ಎಷ್ಟೊಂದು ಅದ್ಭುತವಾದ ಸಾಧನೆಯನ್ನು ಮಾಡ್ತಾರೆ ಅಂತ ಹೇಳಿದ್ರೆ ಹೇಳಲಿಕ್ಕೆ ಅಸಾಧ್ಯ. ಅಂಥ ಮಕ್ಕಳನ್ನು ತಯಾರು ಮಾಡ್ತಾ ಇರ್ತಕ್ಕಂಥ ಸ್ನೇಹಿತರಾದಂಥ ಕ್ಯಾತನಹಳ್ಳಿ ಸತೀಶ್ ಅವರಿಗೆ ಒಂದು ಚಪ್ಪಾಳೆ ಬರಲಿ. ಯಾಕಂದ್ರೆ ಸತೀಶ್ ಅವರು ಎಷ್ಟು ಮೋಟಿವೇಟ್ ಮಾಡ್ತಾರೆ ಅಂತ ಹೇಳಿದ್ರೆ ಅವರ ಮಾತು ಕೇಳಬೇಕು ನೀವು. ಅದ್ಭುತವಾದ ಮಾತುಗಾರರು. ಅವ್ರ ಮಾತನ್ನ ಕೇಳ್ತಾ ಇದ್ರೆ ಅಯ್ಯೋ ಇಷ್ಟೊಂದು ಅವಕಾಶಗಳಿದೆಯಲ್ಲ, ನಾವೆಲ್ಲ ಸದುಪಯೋಗ ಮಾಡ್ಕೊಳ್ಳೋಣ.
ನಮ್ಮ ಈ ಸಂಸ್ಥೆ ಸನ್ಮಾನ ಮಾಡಿರೋದು ಮತ್ತೆ ಎಲ್ಲ ಗುರುವೃಂದರು ಸನ್ಮಾನ ಮಾಡಿರೋದು ತುಂಬಾ ಖುಷಿ ಆಗ್ತದೆ. ಮತ್ತೆ ನನ್ನ ಪೂಜ್ಯ ಆದರ್ಶ ಆ, ಪೂಜ್ಯರು ಅಂತ ನಾನು ಅಂಶಿ ಪ್ರಸನ್ನ ಸರ್ ಅವ್ರನ್ನ ಹೇಳ್ತೀನಿ. ಯಾಕೆಂದ್ರೆ ನಾನು ಮೈಸೂರು ಬಂದು ನಾನು ಅಂಧ ಮಕ್ಕಳು ಅಂತ ಹೇಳಲ್ಲ, ಅವ್ರು ಜ್ಞಾನ ಮಕ್ಕಳು ಅಂತ ಹೇಳ್ತೀನಿ. ಯಾಕೆಂದ್ರೆ ನನಗೆ ಪಾಸ್ಪೋರ್ಟ್ ಮಾಡಿಕೊಟ್ಟವ್ರೆ ಕಣ್ಣು ಇಲ್ದಿರೋಂಥ ವ್ಯಕ್ತಿ ನನ್ನನ್ನು ಕರ್ಕೊಂಡೋಗಿ ಆಫೀಸ್ ಕರ್ಕೊಂಡೋಗಿ ಸರ್. ಸರ್ ಹೇಳಿದ್ರಲ್ಲ, ಸಿದ್ದರಾಜ್ ಸರ್, ಹೊನ್ನಯ್ಯ ಸರ್ ಇವತ್ತು ಡಿ ಸಿ ಆಗಿದ್ದಾರೆ. ಮೊನ್ನೆನೂ ಫೋನ್ ಮಾಡಿದ್ರು ಸರ್ ಡಿ ಸಿ ಸಾಹೇಬರು, ಹೊನ್ನಯ್ಯ ಸರ್ ಅಂತೇಳಿ ನಮ್ಮ ಕಾರ್ಯಕ್ರಮ ಕರೆಸ್ಕೊತೀನಿ, ಅಮ್ಮ ರಾಮಚಂದ್ರು ಪಶ್ಚಿಮ ಬಂಗಾಳ ಕರೆಸ್ಕೊತೀನಿ ಅಂತ. ಅಂತ್ಯವರು ನನಗೆ ಬದುಕನ್ನ ಕೊಟ್ರು ಅಂದ್ರೆ ಅವರು ಕಣ್ಣು ಇಲ್ಲದವರಲ್ಲ, ಕಣ್ಣು ಇರುವಂತವ್ರು. ಕಣ್ಣು ಇದ್ದರು ಸುಮ್ಮನೆ ಇದ್ರು, ಕಣ್ಣಿಲ್ಲದವ್ರು ನನಗೆ ಬದುಕನ್ನ ಕೊಟ್ರು. ನನಗೆ ತುಂಬಾ ಖುಷಿ ಆಗ್ತದೆ ಅವ್ರ ಬಗ್ಗೆ.
ನಮ್ಮ ಬಾಲು ಕೃಷ್ಣಯ್ಯ ಸರ್ ಅಷ್ಟೇ ಪ್ರೇರಣೆ. ನಮ್ಮ ಶೋಭಾ ಮೇಡಮ್ ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ, ಅವ್ರ ಹಣಕ್ಕಾಗಿ ಕಾರ್ಯಕ್ರಮ ಕೊಟ್ಟಿದ್ರೆ ಇವತ್ತು ಕೋಟ್ಯಾಧಿಪತಿ ಆಗ್ತಿದ್ರು. ನಮ್ಮ ಅಂಶಿ ಸರ್ ಹೇಳಿದಾಗೆ ಯಾವುದೇ ಬಡ ಮಕ್ಕಳು ಬರಲಿ, ಅವರ ಅಂದ ಚಂದ ನೋಡಲ್ಲ. ತಾಯಿ ಅಂದ್ರೆ ಮಹಾತಾಯಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅಂತ ಮಹಾತಾಯಿ ಈ ಕಾರ್ಯಕ್ರಮ ಮಾಡೋದು ನಂಗೆ ತುಂಬಾ ಖುಷಿ ಆಗ್ತದೆ. ನಮ್ಮ ಸತೀಶ್ ಕ್ಯಾತ್ನಳ್ಳಿ ಸರ್ ಅವ್ರ ಮಾತು ಕೇಳಿದ್ರೆ ನನಗೆ ತುಂಬಾ ಖುಷಿ. ಅವ್ರ ಸ್ಟೂಡೆಂಟು ನಿರ್ಮಲ ಅಂತೇಳಿ ಮುಂದುವಾರ ಬರ್ತೀನಿ ಸರ್ ಹೇಳಿ.
ಎಲ್ಲ ಉಚಿತ. ಡಾಕ್ಟರ್ ಸಿಂಧವಳ್ಳಿ ಅನಂತಮೂರ್ತಿಯವರ ನೆನಪಿಗಾಗಿ ಅವ್ರ ಮನೆನೇ ಕರ್ನಾಟಕದ ಮೊದಲ ಗೃಹರಂಗ ಅದು, ಶಾಂತಿ ಸಾಗರ್ ಮುಂದೆ ಇದೆ. ಉಚಿತವಾಗಿರ್ತಕ್ಕಂಥ ರಚನಾತ್ಮಕ ಕಾರ್ಯಕ್ರಮಗಳನ್ನೆಲ್ಲ ಹಮ್ಮಿಕೊಳ್ತೀನಿ. ಮೊನ್ನೆ ಶ್ರೀಮದ್ ರಾಮಾಯಣವನ್ನ ಇಡೀ ಎಂಟು ಗಂಟೆಗಳ ಕಾಲ ನಾಟಕವನ್ನ ನಾಲ್ಕು ಗಂಟೆಗಳ ಕಾಲದಲ್ಲಿ ರಮಾ ಗೋವಿಂದ ಆಡಿಟೋರಿಯಂ ಅಲ್ಲಿ ಅದ್ಭುತವಾಗಿ ಪ್ರದರ್ಶನ ಮಾಡಿದ್ರು ಎರಡು ದಿನ. ಇದು ಕೀರ್ತಿ ನಮ್ಮ ಕಲಾಸುರುಚಿಗೆ ಸೇರಬೇಕು. ನಿಮ್ಮ ಒಂದು ಪ್ರೋತ್ಸಾಹ ಇರಲಿ. ನಮ್ಮ ಶೋಭಾ ಮೇಡಮ್ ಬಗ್ಗೆ ಎರಡೇ ಮಾತು, ಜಾಸ್ತಿ ಹೇಳಲ್ಲ, ಎಲ್ಲರೂ ಹೇಳಿದ್ದಾರೆ. ಇವ್ರ ವಿಶೇಷಣೆ ಅರ್ಥವಾಗ್ತಾ ಇಲ್ಲ. ಇವ್ರ ತರ ವ್ಯಕ್ತಿತ್ವ ಇರೋದು ನಾ ಮಹಿಳೆ ನೋಡೇ ಇಲ್ಲ. ಏನಾದ್ರು ಒಂದು ಸಕ್ರಿಯವಾಗಿ ಚಟುವಟಿಕೆಯಲ್ಲಿ ಭಾಗವಹಿಸ್ತಾರೆ. ಈ
ಸಂತೃಪ್ತಿ ಕುಟುಂಬ ಅಲ್ಲ. ಸಂತೃಪ್ತಿ ಕುಟುಂಬ ಅನ್ನೋದು ಹೇಗೆ ಅಂದ್ರೆ ಅಂದ್ರೆ ನಾವು ಮಾಡೋದನ್ನ ನೋಡಿ ಅವರು ಯಾರೋ ಒಬ್ರು ಬಂದು ಏನ್ ಮಾಡ್ತಾ ಇದ್ದೀರಿ, ಹೇಗ್ ಮಾಡ್ತಾ ಇದ್ದೀರಿ ಅಂತ ಕೇಳಿಕೊಂಡು ಅವರು ಅವರ ಮಕ್ಕಳ ಬರ್ತಡೇನ ಆಚರಣೆ ಮಾಡಿದ್ರು, ಅವರ ಒಂದು ತಂದೆಯ ತಾಯಿಯ ನೆನಪಿನ ದಿನಗಳನ್ನ ಆಚರಣೆ ಮಾಡಿದ್ರು. ಆ ಥರ ಅವರವರು ಒಬ್ಬೊಬ್ರು ಒಂದೊಂದು ಮಾಡ್ದಂಥ ಸಪೋರ್ಟಲ್ಲೇ ನಾವು ಈ ಸಂತೃಪ್ತಿ ಕುಟುಂಬ ನಡೆಸ್ತಾ ಇದ್ದೀವಿ. ಇದು ಯಾವ ದೊಡ್ಡ ಟ್ರಸ್ಟು ಅಲ್ಲ. ಬಂದಿದ್ದವರು ದುಡ್ಡು ಕೊಟ್ಟರೆ ಮಾತ್ರ ನಾವಲ್ಲಿ ಬರಬೇಕು ಅಂತಲೂ ಏನಿಲ್ಲ. It is completely service motive. Service ಅಲ್ಲಿ ಮಾಡೋಬೇಕು ಅನ್ನೋರು ಇವತ್ತು ನಮ್ಮಲ್ಲಿ ಎಂಟನೇ ಕ್ಲಾಸು ಏಳನೇ ಕ್ಲಾಸ್ ಮಕ್ಕಳೆಲ್ಲ ಬರ್ತಾರೆ, ಅವರೆಲ್ಲ ದುಡ್ಡು ತರ್ತಾರೆ ಅಂತಲ್ಲ, ಅವರಲ್ಲಿ ಆ ಮನೋಭಾವನೆ ನಾವು ಹುಟ್ಟಿಸಿದೀವಿ ಅನ್ನೋದೇ ನಮಗೆ ಸಂತೋಷ. ಇವತ್ತಿನ ಆ ಮನೋಭಾವನೆ ಮುಂದೆ ಅವರಿಗೆ ದೊಡ್ಡದಾಗಿ ಇವತ್ತು ಯುವರಾಜ್ ಈ ಥರ ಆ, ನಿಂತಿದ್ದಾನೆ ಅಂತಂದ್ರೆ ನಾವು ಮಾಡಿರೋದನ್ನ ಯಾರೋ ಒಬ್ರು ಗುರುತಿಸಿ ಯಾವುದೋ ಒಂದು ಮಕ್ಕಳಿಗೆ ಅವ್ರಿಗೊಂದು ಖುಷಿ, ಯಾವುದೋ ಒಂದು ಕೆಲವು ಒಬ್ಬೊಬ್ಬರಿಗೆ ಒಂದೊಂದು ವಿಚಾರದಲ್ಲಿ ಖುಷಿ ಆಗುತ್ತೆ ಸರ್. ಕೆಲವೊಬ್ಬರಿಗೆ ಕೊಡೋದ್ರಲ್ಲಿ ಖುಷಿ ಆಗುತ್ತೆ, ಕೆಲವರು ತಗೊಳ್ಳೋದ್ರಲ್ಲಿ ಖುಷಿ ಆಗುತ್ತೆ. ಬಟ್ ನಿಜವಾದ ಸತ್ಯವಾದ ವಿಚಾರ ಏನಂದ್ರೆ ಕೊಡೋದ್ರಲ್ಲಿ ಮಾತ್ರನೇ ಸರ್ ಖುಷಿ ಇರೋದು, ತಗೊಳ್ಳೋದ್ರಲ್ಲಿ ಅಷ್ಟು ಖುಷಿ ಇರಲ್ಲ. ಕೊಡೋದ್ರ ಕೊಟ್ಟ ಮೇಲೆ ಅಲ್ಲಿ ಕೊಡುವಂಥ ಸರ್, ನೀವು ಅಲ್ಲಿ ಒಂದೊಂದು ವಿಚಾರಗಳಲ್ಲಿ ನಾವು ಹೇಳಬೇಕು, ನಮ್ಮ ಆ, ಅಲ್ಲಿ ಒಬ್ಬ ವ್ಯಕ್ತಿ ಬರ್ತಾನೆ, ಊಟ ತಗೋತಾನೆ, ಖುಷಿಯಾಗಿ ತಿಂತಾನೆ. ಆಮೇಲೆ ಬಂದು, ಸರ್ ತುಂಬ ಖುಷಿ ಆಯ್ತು ಸರ್, ನಾವು ಇಬ್ಬರಿದ್ದೀವಿ, ಬೆಳಗ್ಗೆಗೆ ಮಧ್ಯಾಹ್ನಕ್ಕೆ ಊಟ.
ಆ ಮತ್ತೆ ಉಳಿದಿದ್ದ ಸೈನಿಕರ ಪ್ರತಿಯೊಬ್ಬ ಸೈನಿಕರನ್ನು ಕತ್ತರಿಸಿ ಪೀಸ್ ತುಂಡು ತುಂಡು ಮಾಡಿ ಒಂದು ಮೂಟೆ ಕಟ್ಟಿ ಅವ್ರ ಹೆಸರು ಬರೆದು ಬಾಟಲ್ಗಳಲ್ಲಿ ಬಿಸಾಕಿದ್ರು. ಅಲ್ಲಿಗೆ ನಮಗೆ ಇದು ಪಾಕಿಸ್ತಾನದ ಸೈನ್ಯದ ಕೃತ್ಯವೇ ಅಂತ ಹೇಳಿ ಎಲ್ಲ ಸ್ಪಷ್ಟವಾಗಿ ತಿಳಿಯುತ್ತೆ. ಅದಾದ ನಂತರ ಇದು ಆಮ್ನೇಷನ್ ಡಿಪೋ ಮೇಲೆ ಕೂಡ ದಾಳಿಯಾಗಿರುತ್ತದೆ. ಆಗ ಮೇ ಹತ್ತೊಂಬತ್ತರಂದು ವಾಜಪೇಯಿ ಅವರು ಯುದ್ಧ ಘೋಷಣೆ ಮಾಡ್ತಾರೆ. ಭಾರತೀಯ ಸೈನ್ಯ ಆಪರೇಷನ್ ವಿಜಯ್ ಅಂತ ಮಾಡುತ್ತೆ. ನಾನು ಆಪರೇಷನ್ ವಿಜಯ್ ಭಾಗವಾಗಿದ್ದೆ. ಹಾಗೆ ಆ, ನಮ್ಮ ಏರ್ ಫೋರ್ಸ್ ಏನಿದೆ ಅದು ಸಫೇದ್ ಸಾಗರ್ ಅಂತ ಮಾಡುತ್ತೆ, ಮತ್ತೆ ನೇವಿ ಆಪರೇಷನ್ ತಲ್ವಾರ್ ಅಂತ ಮಾಡುತ್ತೆ. ಸೊ ಮೂರು ಜನದ ಕೋಆರ್ಡಿನೇಷನ್ ಅಲ್ಲಿ ಈ ಯುದ್ಧನ ಒಂದು ಇದರಲ್ಲಿ ಮಾಡ್ತಾರೆ. ಇದರಲ್ಲಿ ಎಲ್ಲೂ ಸಾಮಾನ್ಯವಾಗಿ ಭಾರತೀಯ ಭೂಸೇನೆ ಹೆಚ್ಚಿಗೆ ಮಾತು ನಾವು ಕೇಳಕ್ ಬರುತ್ತೆ. ಆದ್ರೆ ಭಾರತೀಯ ನೌಸೇನೆ ಏನಿದೆ, ನಮ್ಮ ನೇವಿ ನಾವೆಲ್ಲ ನಮ್ಮ ಜಲಸೇನೆ ಏನಿದೆ ಅದು ವಾಯುಸೇನೆ ಅಲ್ಲ ಸರ್, ಜಲಸೇನೆ. ಅದು ಹಿಂದೂ ಮಹಾಸಾಗರ ಮತ್ತು ಅರಬ್ಬಿ ಸಮುದ್ರದಲ್ಲಿ ಪಾಕಿಸ್ತಾನನ ಮೂರು ಕಡೆಯಿಂದನೂ ಘೇರಾವ್ ಮಾಡಿ ಇಟ್ಟಿತ್ತು. ಅದು ನಾಗರಿಕ ವಿಮಾನ ಆಗಲಿ ಯುದ್ಧ ವಿಮಾನ ಆಗಲಿ ಎಲ್ಲೂ ಹೊರಗಡೆ ಹೋಗದಿದ್ದಂಗೆ ಅವ್ರನ್ನ ಏನು ಬಂದಿಯಾಗಿಸಿದ್ರು. ಕಾರ್ಗಲ್ ಇನ್ನೊಂದು ಎಂಟು ದಿನ ನಡೆದಿದ್ರೆ ಪಾಕಿಸ್ತಾನದಲ್ಲಿ ಪೆಟ್ರೋಲ್ ಡೀಸೆಲ್ ಇರ್ತಿರ್ಲಿಲ್ಲ, ಅವ್ರು ಹಾಗೆ ಯುದ್ಧ ನಿಲ್ಲಿಸಬೇಕಾಗ್ತಿತ್ತು. ಅಷ್ಟು ಚೆನ್ನಾಗಿ ನೇವಿಯವರು ನಮ್ಮ ಅದನ್ನ ಕ್ಯಾಪ್ಚರ್ ಮಾಡಿ ಅವ್ರು ಯಾರೂ ಭಾರತದ ತನಕ ಅಂದ್ರೆ ಆ ಹಿಂದೂ ಮಹಾಸಾಗರದಲ್ಲಿ ಅರಬ್ಬಿ ಸಮುದ್ರದಲ್ಲಿ ಒಳಗೆ ಬರದಿದ್ದಂಗೆ ಅವರು ತಡೆ ಹಿಡಿದಿದ್ರು. ಆಮೇಲೆ ಮೊದಲನೇದಾಗಿ ಏನು ವಾಯುಪಡೆಯವರು ಹೆಲಿಕಾಪ್ಟರ್ ಅಂತ ತಗೊಂಡು ನಿರೀಕ್ಷಣೆ ಮಾಡ್ಲಿಕ್ಕೆ ಹೋಗ್ತಾರೆ. ನಿರೀಕ್ಷಣೆ ಮಾಡ್ಬೇಕಾದ್ರೆ ಸ್ವಲ್ಪ ಕೆಳಗಡೆಯಿಂದ ಮಾಡ್ತಿರ್ತಾರೆ. ಬೆಟ್ಟ ಗುಡ್ಡಗಳು ಬಂದು ಇವ್ರು ಆಲ್ರೆಡಿ ಹದಿನೇಳು ಸಾವಿರ ಸ್ಕ್ವೇರ್ ಫೀಟ್ ಅಲ್ಲಿ ಇದ್ದಾರೆ.
ತನ್ನಂತೆ ಪರರನ್ನು ಕಾಣ್ಬುದು ಕೈಲಾಸ ಬಿಂದಾಣ ಹೊತ್ತು ಸರ್ವಜ್ಞ. ಇನ್ನು.
And Little Star G P Saragur Kindergartens ಇವರ ವತಿಯಿಂದ ಈ ನಮ್ಮ ಅಂಧ ಮಕ್ಕಳ ಸರ್ಕಾರಿ ಪಾಠಶಾಲೆ ತಿಲಕ್ ನಗರ ಮೈಸೂರು ಇಲ್ಲಿ ಆಯೋಜನೆಯಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಶ್ರೀಯುತ ಹಂಸಿ ಪ್ರಸನ್ನಕುಮಾರ್ ಸರ್ ಅವರು ಲೇಖಕರು ಇದ್ದಾರೆ, ಜೊತೆಗೆ ಬಾಲಕೃಷ್ಣಯ್ಯ ಸರ್ ಇದ್ದಾರೆ, ಮತ್ತು ನಮ್ಮ ಸೈನಿಕರಾದಂಥ ಶ್ರೀಯುತ ಆ, ಕಿಶೋರ್ ಕದಂಬರಿದ್ದಾರೆ, ಮತ್ತು ಬಸವರಾಜರಿದ್ದಾರೆ, ಮತ್ತು ಇನ್ನೂ ಹಲವಾರು ಗಣ್ಯರೆಲ್ಲ ಇಲ್ಲಿದ್ದಾರೆ. ಮತ್ತು ಸಂತೃಪ್ತಿ ಕಡೆಯಿಂದ ಅಶೋಕ್ ಅವರು ಮತ್ತು ಆನಂದ್ ಅವರು ಮತ್ತು ಈ ಯುವರಾಜ್ ಅವರು ಎಲ್ಲ ಇದ್ದಾರೆ. ಹಾಗೆಯೇ ಇವತ್ತಿನ ಒಂದು ಕಾರ್ಯಕ್ರಮದ ಈ ಒಂದು ಆಯೋಜನೆಯ ಕೇಂದ್ರ ಬಿಂದುವಾದಂಥ ಶ್ರೀಮತಿ ಎಂ ಸಿ ಶೋಭಾರಾಣಿ ಅವರಿದ್ದಾರೆ. ಇವರೆಲ್ಲ ಇದ್ದಾರೆ. ಜೊತೆಗೆ ಇಲ್ಲಿ ಹೊರಗಿನಿಂದ ಬಂದಂಥ ಎಲ್ಲ ಸಭಿಕರೇ, ವಿದ್ಯಾರ್ಥಿಗಳೇ ಹಾಗೂ ಮಾಧ್ಯಮ ಮಿತ್ರರೇ, ಇವತ್ತು ಈಗಾಗಲೇ ಬಹು ವಿಧವಾದಂಥ ಕಾರ್ಯಕ್ರಮಗಳು.
ಓ ನನ್ನ ದೇಶ ಬಾಂಧವರೇ, ಕಣ್ಣೀರ ಕಥೆಯಿದು ಕೇಳಿ, ಈ ದೇಶಕ್ಕಾಗಿ ಮಡಿದ ವೀರಯೋಧರ ಕಥೆ ಕೇಳಿ. ಓ ನನ್ನ ದೇಶ ಬಾಂಧವರೇ, ಕಣ್ಣೀರ ಕಥೆಯಿದು ಕೇಳಿ, ಈ ದೇಶಕ್ಕಾಗಿ ಮಡಿದ ವೀರಯೋಧರ ಭುಗಿಲೇಳಲು, ಸ್ವಾತಂತ್ರ್ಯಕ್ಕೆ ಭಯವ ತರಲು, ಕೊನೆವರೆಗೂ ಹೋರಾಡುತ್ತಲೀ, ಕೊನೆವರೆಗೂ ಹೋರಾಡುತ್ತಲೀ, ಹೆಣವಾಗಿ ಉರುಳಿದರಲ್ಲಿ ಭೂತಾಯಿಯ ಋಣ ತೀರಿಸುತ್ತ ಕಣ್ಮುಚ್ಚಿ ಅಮರರು ಆಗಿ ಈ ದೇಶಕ್ಕಾಗಿ. ಗಡಿಯಾಚೆ ರಕ್ತದ ಓಕುಳಿ, ಮನೆಯೆಲ್ಲ ಸಂತಸವಿರಲು, ಮನೆಯೆಲ್ಲ ನಲಿಯುತ್ತಲಿರಲು, ಅಲ್ಲವರಿಗೆ ಮರಣದ ತೊಟ್ಟಿಲು, ವೀರಮರಣ ಒಪ್ಪಿದ ಸೈನ್ಯಕ್ಕೆ ಅಶ್ರುದರ್ಪಣೆ ನೀಡಿ ಜನರೇ, ಈ ದೇಶಕ್ಕಾಗಿ ಮಡಿದ ವೀರಯೋಧರ ಕಥೆ ಕೇಳಿ. ಆಗಿರಿ ದೇಶದ ಜನರೇ ಎಂದು ಹೇಳುತ್ತ ಕಣ್ಮುಚ್ಚಿದರು, ಎಂದು ಹೇಳುತ್ತ ಕಣ್.